Bharat ದೇಶದಾಗ ಎಂತೆಂಥ ಜನ ಅದಾರ ನೋಡಿದಿರಿ, ಭಾಳ ವಿಚಿತ್ರ ವಿಚಿತ್ರ ಜನನೂ ಅದಾರ. ಅಂಥದ್ದೊಂದು ಸುದ್ದಿ ತೊಗೊಂಡು ಬಂದಾನ ಜವಾರಿ ಕಾಕ ನೋಡಿದಿರಿ. ಮೈ ತುಂಬ 5ರಿಂದ 10 ಕಿಲೋ ಬಂಗಾರ ಹಾಕೊಂಡಾನ, ಆದ್ರೆ ಮಾರ್ತಾನೇನ್ರಿ ಐಸ್ ಕ್ರೀಮ್. ಇದು ಭಾಳ ವಿಚಿತ್ರ ಅನ್ನಿಸ್ತಿರ್ಬೇಕು ನಿಮಗೆ. ಇದೇ ಭಾರತ ದೇಶದಲ್ಲಿ ಒಂದು ಐಸ್ ಕ್ರೀಮ್ ಮಾರುವವನು ಅಕ್ಕಪಕ್ಕದಲ್ಲಿ ಅವ 5-10 ಕಿಲೋ ಹಾಕೊಂಡಾನ ಬಂಗಾರ, ಇವ 5-10 ಕಿಲೋ ಬಂಗಾರ ಹಾಕೊಂಡಾನ್ರಿ. 10-10 ಕಿಲೋ ಬಂಗಾರ ಹಾಕೊಂಡು ಇವ್ರೇನು ಮಾಡಾಕತ್ತಾರ ಅಂದಿರ್ಬೇಕು ನೀವು, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂಬಾನಿ ಅಂತಿರ್ಬೇಕು ನೀವು. ಆದ್ರೆ ಅವ್ರೇನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂಬಾನಿಗಳಲ್ರಿ, ರಸ್ತೆ ಮೇಲೆ ಕುಲ್ಪಿ ಐಸ್ ಕ್ರೀಮ್ ಮಾರ್ತಾರ್ರಿ. ಅದರಲ್ಲಿ ಒಂದು ಮಹತ್ವವಾದ ಮತ್ತೊಂದೇನು ಸುದ್ದಿ ಐತಂದ್ರೆ ಬಂಗಾರದ ಐಸ್ ಕ್ರೀಮ್ ಒಂದು ಐತ್ರಿ. ಆ ಬಂಗಾರದಿಂದ ಕರಗಿಸಿ ತಿಳು ಪೇಪರ್ ಗತೆ ಬಂಗಾರ ಮಾಡಿ ಆ ಕುಲ್ಫಿ ಐಸ್ ಕ್ರೀಮ್ಗೆ ಸೊತ್ತಿ ಕೊಡ್ತಾರ. ಅದರ ಬೆಲೆ ಐತಿ ಬರೇ 400 ರೂಪಾಯಿ ರೀ. ಅಂದ್ರೆ 400 ರೂಪಾಯಿದ ಐಸ್ ಕ್ರೀಮ್ ತೊಗೊಂಡ್ರೆ ಬಂಗಾರ ತಿಂದಂಗೆ ರೀ. ಆ ಬಂಗಾರ ಅವ್ರ ಮೈ ಮೇಲೆ ನೋಡ್ರಿ ಹೆಂಗೆ ಹಾಕೊಂಡಾರ. ಆದ್ರೆ ಅವ್ರಿಗೆ ಒಂದು ಪ್ರಶ್ನೆ ಕೇಳಿದಾಗ, ನಾವು ಸಣ್ಣ ಪ್ರಮಾಣದಿಂದ ಕೆಲಸ ಮಾಡ್ಕೋತ ಮಾಡ್ಕೋತ ಸ್ವಲ್ಪ ಸ್ವಲ್ಪ ಬಂಗಾರ ಗೋಳೆ ಮಾಡಿ ಇವತ್ತು 10 ಕಿಲೋ ಬಂಗಾರ ಗೋಳೆ ಮಾಡಿದೆವು, ಆ 10 ಕಿಲೋ ಬಂಗಾರ ನಮ್ಮ ಮೈ ಮೇಲೆ ಹಾಕೊಂಡೆವು ಅಂತಾರ್ರಿ. ಆ ದೃಶ್ಯ ತೋರ್ಸಬೇಕಿರಲ್ಲ. ಜಗತ್ತಿನಲ್ಲಿ ಎಂತೆಂಥ ಜನ ಅದಾರ, ಭಾರತದಲ್ಲಿ ಎಂತೆಂಥ ಜನ ಅದಾರ. ಇವತ್ತು ನಾವು ನೋಡ್ತೀವಿ ಯಾವ್ಯಾವ ಅದ್ಭುತ ಜನ ಇರ್ತಾರ. ಆದರೆ ಇವತ್ತು ಐಸ್ ಕ್ರೀಮ್ ಮಾರೋರು ಇವತ್ತು 10-10 ಕಿಲೋ ಬಂಗಾರ ಹಾಕೊಂಡಾರಂದ್ರೆ ಅಕ್ಕಪಕ್ಕದಲ್ಲಿ ಅದಾರ ಇಬ್ರು ಮಿತ್ರರಿ. ಅವು ಕರಿತಾನ ಗಿರಾಕಿ, ಇವು ಕರಿತಾನ ನೋಡ್ರಿ. ಬಂಗಾರ ರೇಟ್ ಕಡಿಮೆ ಆತಂದ್ರೆ ಐಸ್ ಕ್ರೀಮ್ ರೇಟ್ ಕಡಿಮೆ, ಬಂಗಾರ ರೇಟ್ ಹೆಚ್ಚಾತಂದ್ರೆ ಐಸ್ ಕ್ರೀಮ್ ರೇಟ್ ಹೆಚ್ಚು. ಹಂಗಾದ್ರೆ ಯಾವ ರೀತಿ ಬಂಗಾರ ಕೈಯಾಗ, ಕೊಳ್ಳಾಗ, ಕಡಗಗಳ, ದೊಡ್ಡ ದೊಡ್ಡ ಪ್ಲೇಟ್ಗಳ 24 ಕ್ಯಾರೆಟ್ದ ಬಂಗಾರ ಹಾಕೊಂಡು ಇವತ್ತು ರಸ್ತೆ ಮ್ಯಾಲ ನಿತ್ತ ಕುಲ್ಪಿ ಐಸ್ ಕ್ರೀಮ್ ಮಾಡ್ತಾರಂದ್ರೆ ನಿಮ್ಗೆ ಅದ್ಭುತ ಅನಿಸಿರ್ಬೇಕಲ್ರಿ. ಅಂತೂ ಒಬ್ಬ ಐಸ್ ಕ್ರೀಮ್ ಮಾರವ ಇವತ್ತು ದೊಡ್ಡ ದೊಡ್ಡ ಅಂಬಾನಿ ಅದಾನಿದವ್ರು ಅವ್ರು ಬಂಗಾರ ಹಾಕೊಳ್ಳೋದಿಲ್ಲ. ರಸ್ತೆ ಮೇಲೆ ಐಸ್ ಕ್ರೀಮ್ ಮಾರವ ಇವತ್ತು 5-10 ಕಿಲೋ ಬಂಗಾರ ಹಾಕೊಂಡ ಅಂದ್ರೆ ವಿಚಿತ್ರ ಅಲ್ರಿ. ಹಂಗಾದ್ರೆ ಆ ದೃಶ್ಯ ಸಂಪೂರ್ಣ ನೋಡ್ರಿ. ನೋಡಿದ ತಕ್ಷಣ ನಂಬರ್ 1 ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತು ಇಂಥ ಅದ್ಭುತ ಸುದ್ದಿಗಳನ್ನ ತೊಗೊಂಬರ್ತೀನಿ. ಬರೀ ರಾಜಕೀಯ ಸುದ್ದಿ ಹೇಳ್ತಿ ಕಾಕ ಅಂತಿರಬೇಕು. ಈಗ ರಾಜಕೀಯ ಜೊತೆ ಅದ್ಭುತ ಸುದ್ದಿಗಳು ಸಹಿತ ತೋರಿಸ್ಬೇಕಲ್ರಿ. ಹಂಗಾದ್ರೆ ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.